Hi, welcome to Ranjitha Gowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾವು ನಮ್ಮ ಮಮ್ಮಿ ಮನೆಗೆ ಬಂದಿದ್ದೀವಿ ಮೈಸೂರಿಗೆ ದಸರಾಗೆ ಅಂತ ಹೇಳಿ. ಇವತ್ತು ಆಯುಧ ಪೂಜೆ, ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು. ನಾವಿವತ್ತು ಗಾಡಿ ಪೂಜೆ ಮಾಡಲಿಲ್ಲ, ದೀಪಾವಳಿಗೆ ಮಾಡ್ತೀವಿ, ಇವತ್ತು ಮಾಡೋಕ್ಕಾಗಲಿಲ್ಲ. ಇವಾಗ ದಸರಾಗೆ ಅಂತ ಬಂದ್ವಿ. ಆ್ಯಕ್ಚುಲಿ ಇವತ್ತು ಫಸ್ಟ್ ಅಕ್ಟೋಬರ್ 1 ಸೆಕೆಂಡ್ ಒಳಗಡೆ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಮುಗ್ದೋಗುತ್ತೆ. ಡ್ರೋನ್ ಶೋ, ಏರ್ ಶೋ ಅದಕ್ಕೆಲ್ಲ ಹೋಗೋಕ್ಕೆ ಆಗಲಿಲ್ಲ. ಇವತ್ತು ನಾಳೆ ಎಲ್ಲೆಲ್ಲಿ ಹೋಗ್ಬೋದು ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಿಗ್ಗೆ ತಿಂಡಿ ತಿಂದಿದ್ದು ಲೇಟ್ ಆಯಿತು, ಸೊ ಇವಾಗ ಮಧ್ಯಾಹ್ನ ಊಟ ಕೂಡ ಲೇಟೇ. ಇವಾಗ ಊಟಕ್ಕೆ ಆಹಾರ ಮೇಳಕ್ಕೆ ಹೋಗಿ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಂದ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲ, ಫಸ್ಟ್ ಇವಾಗ ಅಲ್ಲಿಗೆ ಹೋಗ್ತೀವಿ, ಬನ್ನಿ ಹೋಗೋಣ.
ನಮ್ಮ ಮಮ್ಮಿ ಬೆಳಗ್ಗೆನೆ ಪೂಜೆ ಮಾಡಿ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ನಾವಿವಾಗ ತಗೊಂಡೋಗ್ತಾ ಇದ್ದೀವಿ. ಇವಾಗ ನಾವು ಫಸ್ಟು ಪೆಟ್ರೋಲ್ ಹಾಕ್ಸ್ಬಿಡೋಣ ಅಂತ ಬಂದ್ವಿ. ಯಶು ಅಲ್ಲಿ ಪೆಟ್ರೋಲ್ ಹಾಕ್ಸ್ತಾ ಇದ್ದಾರೆ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಪೆಟ್ರೋಲ್ ಹಾಕ್ಸ್ಕೊಂಡು ಆ್ಯಕ್ಚುಲಿ ನಾವು ಇವಾಗ ಆಹಾರ ಮೇಳಕ್ಕೆ ಹೋಗಬೇಕು ಗೈಸ್. ಆಹಾರ ಮೇಳಕ್ಕೆ ಹೋಗಲ್ಲ ನಾವು, ಎಲ್ಲಿಗೆ ಹೋಗ್ತೀವಿ ನೋಡಿ ಗೈಸ್. ಆಹಾರ ಮೇಳಕ್ಕೆ ಹೋಗೋಣ ಅಂತೇಳಿ ಬೆಲ್ಟ್ ತಗೊಳಕ್ಕೆ ಬಂದಿದ್ದೀವಿ. ಇವಾಗ ಮರ್ತ್ಬಿಟ್ಟು ಬಂದಿದ್ದಾರೆ ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ. ನನಗೆ ತಗೊಳಕ್ಕೆ ಹೇಳಿಲ್ಲ ಅವರು, ನಾನು ಹೇಳ್ದೆ ಹೇಳ್ದೆ ಅಂತ ವಾದಿಸ್ಕೊಂಡು ಇವಾಗ ಬೇಕು ಅಂತ ತಗೊಳಕ್ಕೆ ಬಂದಿದ್ದೀವಿ. ಯಶು ತಗೊಂಡ್ರಾ? ಫುಲ್ ಕೋಪ ಮಾಡ್ಕೊಬಿಟ್ಟಿದ್ದಾರೆ, ನಾನು ಮರ್ತೆ ಅಂತ. ನಾನು ಮರ್ತಿಲ್ಲ ಆ್ಯಕ್ಚುಲಿ, ಅದು ಅವ್ರು ತಗೋಬೇಕಾಗಿತ್ತು, ಅವ್ರು ಎತ್ಕೊಂಡಿಲ್ಲ. ಸೊ ಇವಾಗ ಹೊಸ ತಗೊಳಕ್ಕೆ ಬಂದಿದ್ದಾರೆ ಗೈಸ್. ಹುಡುಕ್ತಾ ಇದ್ದಾರೆ ಅವಾಗಿದ್ದ, ಅವ್ರ ಸೈಜ್ ಸಿಗ್ತಾ ಇಲ್ಲ. ಸೊ ಎಕ್ಸ್ಟ್ರಾ ಸೈಜೇ ತಗೊಳ್ತಾ ಇದ್ದಾರೆ, <clears throat> ಒಂದು ಸೈಜ್ ಎಕ್ಸ್ಟ್ರಾ ಇರಲಿ ಅಂತ. ಗೈಸ್ ಅಲ್ಲಿ ಸಿಗಲಿಲ್ಲ, ಇವಾಗ ಬೇರೆ ಕಡೆ ಇನ್ನೊಂದು ಸೈಡ್ ನೋಡೋಣ ಸೈಜ್ ಸಿಗುತ್ತಾ ಅಂತ ಹೋಗ್ತಾ ಇದ್ದೀವಿ. ಬೈ ಚಾನ್ಸ್ ಅಲ್ಲೂ ಸಿಗಲಿಲ್ಲ ಅಂದರೆ ಮತ್ತೆ ಅಲ್ಲೇ ಹೋಗಿ ತಗೋಬೇಕಷ್ಟೆ. ಗೈಸ್ ಇಲ್ಲಿ ಜುಡಿಯೋಗೆ ಬಂದಿದ್ವಿ, ಇಲ್ಲೂ ಕೂಡ ಇಲ್ಲ, ಅಂದರೆ ಬೆಲ್ಟ್ಸೇ ಇಲ್ಲ ಇಲ್ಲಿ. ವಾಪಸ್ ಹೋಗ್ತಾ ಇದೀವಿ ಇವಾಗ. ಅಲ್ಲೇ ಹೋಗಿ ಓವರ್ ಸೈಜ್ ತೊಗೋಬೇಕು, ಇಲ್ಲ ನೋಡ್ಬೇಕು ಏನು ಮಾಡೋದು ಅಂತ. ಗೈಸ್ ಇವಾಗ ನಾವು ಆಹಾರ ಮೇಳಕ್ಕೆ ಬಂದ್ವಿ, ಆದರೆ ಇನ್ನೂ ಬೆಲ್ಟ್ ಕಟ್ಟೆ ಮುಗ್ದಿಲ್ಲ. ನಂಗೆ ಹೊಟ್ಟೆ ಹಸಿತಿತ್ತು ಆಲ್ರೆಡಿ. ಇವಾಗ 4:15 ಆಗೋಗಿದೆ. ಸೊ ಹಂಗಾಗಿ ನಾವು ಫಸ್ಟು ಊಟ ಏನಾದ್ರು ಮಾಡಿಬಿಡೋಣ ಅಂತ ಕರ್ಕೊಬಂದೆ. ಪಾಪ ಯಶು ಬೆಲ್ಟ್ ಇಲ್ಲದೆ ಹಾಗೆ ಬಂದಿದ್ದಾರೆ. ಇವಾಗ ಮೇಲ್ಕೋಟೆ, ಪುಳಿಯೋಗರೆ ಮತ್ತು ಸಿಹಿ ಪೊಂಗಲ್ ತೊಗೊಂಡಿದ್ದೀವಿ. ಟೇಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಬೇರೆ ಏನಾದರೂ ಟ್ರೈ ಮಾಡೋಣ. ಗೈಸ್ ಇವಾಗ ನೆಕ್ಸ್ಟು ಮಶ್ರೂಮ್ ಪೆಪ್ಪರ್ ಡ್ರೈ ತೊಗೊಂಡಿದ್ದೀವಿ. ಫಸ್ಟ್ ಯಶು ಟ್ರೈ ಮಾಡ್ತಾ ಇದ್ದಾರೆ, ಅದಾದಮೇಲೆ ನಾನು. ಆನಿಯನ್ ಎಲ್ಲ ಹಾಕ್ಬಿಟ್ಟಿದ್ದಾರೆ, ನನಗೆಲ್ಲ ಸೈಡ್ ಗಿಡಿ ಯಶು, ನಾನು ಆನಿಯನ್ ತಿನ್ನಲ್ಲ.
ಚೆನ್ನಾಗಿದ್ಯಾ? ಯಾವ್ದು ತಿನ್ನೋದು ಅಂತಲೇ ಗೊತ್ತಾಗ್ತಿಲ್ಲ. ಬರೋಕ್ಕೂ ಮುಂಚೆ ಮಾತ್ರ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅಂದ್ಕೊತಿದ್ರೆ ಫುಲ್ ರಶ್, ಫುಲ್ಲು ಕ್ಯೂ ಇರುತ್ತೆ ಅಂದ್ಕೊಂಡಿದ್ದೆ ಆ್ಯಕ್ಚುಲಿ ನಾನು ವೀಡಿಯೋಸಲ್ಲೆಲ್ಲ ನೋಡಿದಾಗ. ಆದರೆ ಇವಾಗ ನೋಡಿ ಅಷ್ಟೇನು ಜನ ಏನಿಲ್ಲ, ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಜನ ಇಲ್ಲ ಆದರೆ ಏನು ತಿನ್ನೋದು ಅಂತ ಗೊತ್ತಾಗ್ತಿಲ್ಲ. ಏನು ತಿನ್ನೋಣ ಯಶು ನೆಕ್ಸ್ಟು? ಯಶು ನೆಕ್ಸ್ಟ್ ಏನು ತಿನ್ನೋಣ? ಹಾಂ, ಇವಾಗ ನಾವು ಜೋಳದ ರೊಟ್ಟಿ ತೊಗೊಂಡಿದ್ದೀವಿ. ನನಗೇನು ಅಷ್ಟೇನು ಇಷ್ಟ ಇಲ್ಲ, ಯಶುಗಿಷ್ಟ ಅಂತ ತಗೊಂಡಿದ್ದೀವಿ. ಬಿಸಿ ಬಿಸಿ ಇಸ್ಕೊಂಡಿದ್ದಾರೆ. ಇವಾಗ ಫುಲ್ಲು ವೆಜ್ಜಲ್ಲೇ ಏನಿದೆ ಅಂತ ಬರೀ ವೆಜ್ಜಲ್ಲೇ ಟೇಸ್ಟ್ ಮಾಡ್ತಾಯಿದ್ದೀವಿ. ನಾನ್ ವೆಜ್ಗೆ ನೈಟ್ ಬರೋಣ ಅಂದ್ಕೊಂಡಿದ್ದೀವಿ. ನೈಟದು ಇನ್ನೂ ಕನ್ಫರ್ಮ್ ಇಲ್ಲ, ಬಟ್ ಇವಾಗ ವೆಜ್ಜಲ್ಲೇ ಏನೇನಿದೆ ಅಂತ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀವಿ. ನನ್ಗೆ ಅಷ್ಟೇನಿದು ಜೋಳದ ರೊಟ್ಟಿ ಇಷ್ಟ ಆಗಲ್ಲ, ಬಟ್ ಯಶುಗೋಸ್ಕರ ತೊಗೊಂಡಿದ್ದೀವಿ. ನೆಕ್ಸ್ಟ್ ನಾವಿವಾಗ ಅಕ್ಕಿ ರೊಟ್ಟಿ ತಗೊಂಡಿದ್ದೀವಿ. ನನಗೆ ಅಕ್ಕಿ ರೊಟ್ಟಿ ಇಷ್ಟ, ಸೊ ಹಂಗಾಗಿ ಅಕ್ಕಿ ರೊಟ್ಟಿ ಜಾಸ್ತಿ ಟೈಮ್ ವೆಯ್ಟ್ ಮಾಡಿ ತೊಗೊಂಡಿದ್ದೀವಿ. ಯಾಕಂದರೆ ಸ್ವಲ್ಪ ನನಗೂ ಯಶು ಇಬ್ರಿಗೂ ಕ್ರಿಸ್ಪಿ ಅಂದರೆ ಇಷ್ಟ ಆಗುತ್ತೆ. ಸೌಂಡ್ ಕೇಳಿಸ್ತಿದೆ ಅಂತ ಅನಿಸುತ್ತೆ. ಕ್ರಿಸ್ಪಿ ಅಂದರೆ ಇಷ್ಟ ಆಗುತ್ತೆ, ಹಾಗಾಗಿ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡಿ ಅಕ್ಕಿ ರೊಟ್ಟಿ ತೊಗೊಂಡಿದ್ದೀವಿ. ಚೆನ್ನಾಗಿದೆ. ಗೈಸ್, ನನಗೆ ಕುನಾಫೋ ಬೌಲ್ ತಿನ್ನಬೇಕು ಅಂತ ಆಸೆ ಇತ್ತು. ನಾನು ರೀಲ್ಸಲ್ಲಿ ನೋಡಿದ್ದೆ, ಬಟ್ ಆ್ಯಕ್ಚುಲಿ ಯಶು ಕೊಡ್ಸಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಸಡನ್ನಾಗಿ ಹುಡುಕ್ತಾ ಇದ್ದೆ, ರೀಲ್ಸ್ ಸೇವ್ ಮಾಡ್ಕೊಂಡಿದ್ದೆ, ಬಟ್ ಸರ್ಚ್ ಮಾಡಿದಾಗ ಸಿಗಲಿಲ್ಲ. ಹಂಗೆ ನೋಡ್ಕೊಂಡು ಬರ್ಬೇಕಾದ್ರೆ ಸಿಕ್ತು. ಕೊಡಿಸಿ ಅಂತಂದೆ, ಕೇಳಿದ ತಕ್ಷಣ ನೋ ಅಂತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಎಸ್ ಅಂತ ಅಂದ್ಬಿಟ್ರು. So I am trying first time pistachio kunafa bowl. Seriously ಸಖತ್ತಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟ್ರೈ ಮಾಡಲೇಬೇಕಿದು. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಬಂದಾಗ ಒಂದ್ಸಲ ತೆಗ್ಸ್ಕೊತೀನಿ. ತಗೊಳ್ತೀರ? ಹಾಂ, ತಕೊಂಡು. ಗೈಸ್, ಇವಾಗ ಲಾಸ್ಟ್ dish Yashu rose milk ತಗೊಂಡಿದ್ದಾರೆ. ಚಾಕ್ಲೇಟ್ ಅದೆಲ್ಲ ಅಷ್ಟಾಗಿ ಯಶುಗೆ ಇಷ್ಟ ಆಗಲ್ಲ, ಸ್ವಲ್ಪ ಟೇಸ್ಟ್ ಮಾಡ್ತಾರೆ ಅಷ್ಟೇ. ಈ ಥರ ಜ್ಯೂಸಸ್ಸು, ಫ್ರೆಶ್ ಜ್ಯೂಸ್ ಆ ಥರದ್ದೆಲ್ಲ ಯಶುಗೆ, ಮಿಲ್ಕ್ ಶೇಕ್ಸ್ ಆ ಥರದ್ದೆಲ್ಲ ಇಷ್ಟ ಆಗುತ್ತೆ. ಸೊ ರೋಸ್ ಮಿಲ್ಕ್ ತಗೊಂಡಿದ್ದಾರೆ.
ಅಲ್ಲಿ ಅಲ್ಲಿ ರಂಜು.
ಏನು ನಂಗಂತೂ ಇದ್ರಲ್ಲಿ ಭಯಪ್ಪ, ನಂಗಂತೂ ಅದ್ರಲ್ಲಿ ಭಯಪ್ಪ. ಎಲ್ಲ ಅದನ್ನೇ ನೋಡ್ತಾ ಇದಾರೆ ಗೈಸ್. ಎಷ್ಟು ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ ಇಲ್ವಾ?
ಚೆನ್ನಾಗಿತ್ತು. ಆದರೆ 40 ರೂಪಾಯಿ, 40 ರೂಪಾಯಿ ಜಾಸ್ತಿ ಆಯಿತು.
ಟೇಸ್ಟ್ ಚೆನ್ನಾಗಿದ್ಯಾ?
40 ರೂಪಾಯಿ ಜಾಸ್ತಿ ಆಯಿತು.
40 ರೂಪಾಯಿ ಜಾಸ್ತಿ ಆಯ್ತಾ? ನೆಮ್ಮದಿ ಊಟ. ನೈಟ್ ಬಂದರೆ ಬರೋಣ ಅಂತ ಅನ್ಕೊಂಡಿದೀವಿ. ಯಶು, ನೈಟ್ ಬಂದರೆ ನೆಮ್ಮದಿ ಊಟ ಕರ್ಕೋಗ್ತೀರಾ? ನೈಟ್ ಬಂದರೆ ಬಂದು ಟೇಸ್ಟ್ ಮಾಡ್ತೀವಿ ಗೈಸ್. ಇವಾಗ ಫುಲ್ಲು ವೆಜ್ ಟೇಸ್ಟ್ ಮಾಡಿದ್ದೀವಿ. ಈ ಸೈಡ್ ಫುಲ್ಲು ನಾನ್ ವೆಜ್ ಇದೆ, ನಾನ್ ವೆಜ್ ಸೈಡ್ ನಾವು ಬಂದೇ ಇಲ್ಲ. ನೈಟ್ ಬರೋಣ ಅಂತ ಅಂದ್ಕೊಂಡಿದ್ದೀವಿ ಟೇಸ್ಟ್ ಮಾಡೋಕ್ಕೆ. ನೈಟ್ ಬರ್ತೀವಿ ಗೈಸ್. ಇವಾಗ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಫುಲ್ ವೆಜ್ ತಿಂದಿದ್ದೀವಿ, ನಾನ್ ವೆಜ್ ತಿನ್ನಲಿಲ್ಲ. ಇವಾಗ ನಾನ್ ವೆಜ್ ತಿಂದ್ಬಿಟ್ರೆ ನೈಟ್ ತಿನ್ನೋಕ್ಕಾಗಲ್ಲ ಅಂತಲ್ವ ಯಶು?
ಹ್ಞೂ, ನೆಮ್ಮದಿಯಾಗಿ ತಿನ್ನೋಣ ಅಂತ ನೈಟು.
ತಡಿ, ಏನು ನೈಟು
ನೆಮ್ಮದಿಯಾಗಿ ತಿನ್ನೋಣ ಅಂತ.
ನೆಮ್ಮದಿಯಾಗಿ ನೆಮ್ಮದಿ ಊಟ ಮಾಡೋಣ ಅಲ್ಲಿ ಅಂತ, ನೆಮ್ಮದಿಯಾಗಿ ನೆಮ್ಮದಿ ಊಟ ಮಾಡೋಣ ಅಂತ ಬರೀ ವೆಜ್ಜು ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ಇವಾಗ 5:30 ಆಗೋಗಿದೆ. ಸೊ ಇವಾಗ ನೆಕ್ಸ್ಟ್ ಎಲ್ಲಿಗೆ ಅಂತ ಗೊತ್ತಿಲ್ಲ, ಎಲ್ಲಿಗೋಗೋಣ ಯಶು?
ಎಲ್ಲಿ ಫ್ಲವರ್ ಶೋ ಅಂದ್ಕೊಂಡಿದ್ದು,
ಟೈಮ್ ಆಗೋಗಿದೆ ಫ್ಲವರ್ ಶೋಗೆ.
ಇವಾಗ ಟೈಮ್ ಆಗೋಯ್ತು. ನೋಡ್ಬೇಕು ಸುಮ್ಮನೆ ಎಲ್ಲಾದರೂ ಸುಮ್ಮನೆ ಹಂಗೆ ಬೀಟ್ ಹಾಕೋಣ, ಸುಮ್ಮನೆ ಹಂಗೆ ಬೀಟ್ ಹಾಕೋಣ.
ಹಾಂ, ಯಾವ್ದಾದ್ರು ಹುಡುಗಿ ಸಿಗ್ತಾರೆ ಅಂತ. ಮಾತೇ ಬರ್ತಿಲ್ಲ,
ಹಾಂ,
ಮಾತೇ ಬರ್ತಿಲ್ಲ. ಗಾಯ್ಸ್, ಇವಾಗ ನಾವು ಲೈಟಿಂಗ್ಸ್ ನೋಡಕ್ ಬಂದ್ವಿ. ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ ಗೊತ್ತಿಲ್ಲ. ಇವಾಗ ಹೊರಟಿದ್ದೀವಿ ಲೈಟಿಂಗ್ಸ್ ಎಲ್ಲ ನೋಡೋಣ ಅಂತ. ಇಲ್ಲಿ ಇವಾಗ ಹೋಗ್ತಿರೋ ರೂಟ್ ಅಷ್ಟು ಟ್ರಾಫಿಕ್ ಏನಿಲ್ಲ, ಆಮೇಲೆ ನೋಡ್ಬೇಕು ಎಷ್ಟಿರುತ್ತೆ ಅಂತ. ಗಾಯ್ಸ್ ನೋಡಿ ಎಷ್ಟು ರಶ್ ಇದ್ದಾರೆ ಇವಾಗ, ಸಿಕ್ಕಾಪಟ್ಟೆ ಮೂವ್ ಆಗಕ್ಕೆ ಕಷ್ಟ ಆಗ್ತಿದೆ. Full crowded crowded crowded. Actually ಹೇಳ್ಬೇಕಂದ್ರೆ ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಗಾಯ್ಸ್, ನಾವು ಮಧ್ಯಾಹ್ನ ಬಂದಾಗ ಇಷ್ಟು ರಶ್ಶೇ ಇರ್ಲಿಲ್ಲ, ಇವಾಗ ನೋಡಿ ಎಷ್ಟು ಜನ ಇದ್ದಾರೆ. ಕಾಲಿಡಕ್ಕೆ ಜಾಗ ಇಲ್ಲ, ಶಾಪ್ಸ್ ಎಲ್ಲಿದೆ ಅಂತ ಹುಡ್ಕೋದೇ ಕಷ್ಟ ಆಗಿದೆ. ಮಧ್ಯಾಹ್ನ ಆಗಿದ್ರೆ ಆರಾಮಾಗಿ ಶಾಪ್ಸ್ ಎಲ್ಲ ಕಾಣಿಸ್ತಿತ್ತು. ಎಲ್ಲೋದ್ರಿ ಶಾಪ್ಸ್ ಯಾವ್ದು ಬೇಕು ಅಂತ ಫಸ್ಟ್ ವೆಜ್ಜಿಗೆ ಹೋಗ್ಬಿಟ್ಟಿದ್ವಿ. ಇವಾಗ ನೋಡಿದ್ರೆ ಎಲ್ಲಿ ಕಾಲಿಡಕ್ಕೂ ಗ್ಯಾಪೇ ಇಲ್ಲ, ಫುಲ್ ಎಲ್ಲ ಕಡೆ ಜನ ತುಂಬ್ಕೊಬಿಟ್ಟಿದ್ದಾರೆ. ಆಕ್ಚುಲಿ ನಾವು ಮಧ್ಯಾಹ್ನ ಲೇಟಾಗಿ ಬಂದ್ವಿ ಸ್ವಲ್ಪ, ವಾ ಏನ್ ರಶ್ ಇಲ್ವಲ್ಲ ಅಂತ ಅನ್ಕೊಂಡ್ವಿ. ಇವಾಗ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಶಾಪ್ಸೇ ಕಾಣ್ತಿಲ್ಲ, ಅಷ್ಟು ಜನ ಇದ್ದಾರೆ. ಗೈಸ್, ನಾನ್ ವೆಜ್ ಯಾವ್ದು ತಿನ್ನೋದು ಅಂತ ಗೊತ್ತಾಗ್ತಿಲ್ಲ. ಬಟ್ ಮಧ್ಯಾಹ್ನ ಬಂದಿದ್ದಾಗ ಇಲ್ಲಿಗೆ ಬರೋಣ ಅಂತ ಅಂದ್ಕೊಂಡ್ವಿ, ನೆಮ್ಮದಿ ಊಟ. ಬಟ್ ಅಲ್ಲಿ ಇಷ್ಟೊಂದು ಕ್ಯೂ ಇದೆ. ಬಿರಿಯಾನಿ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಈ ಕ್ಯೂ ನೋಡಿಬಿಟ್ಟು ಬೇರೆ ಕಡೆ ಹೋಗೋಣ ಅಂತ ಅನಿಸ್ತಿದೆ. ಬೇರೆ ಕಡೆ ಎಲ್ಲಿ ಹೋಗೋಣ ಯಶು?
ಎಲ್ಲೋ ಒಂದ್ ಕಡೆ ಹೋಗೋಣ.
ನೀವು ನೀರು ದೋಸೆ ತಿನ್ನಬೇಕು ಅಂದ್ರಲ್ಲ, ಅಲ್ಲಿಗೆ ಹೋಗೋಣ.
ಹ್ಞೂ.
ಇವಾಗ ನೀರು ದೋಸೆನ ಹುಡ್ಕೊಂಡು ಹೋಗ್ತೀವಿ. ಮಧ್ಯಾಹ್ನ ಬಂದಿದ್ದಾಗ ಎಲ್ಲೋ ನೋಡಿದ್ದಾರೆ ಯಶು. ಇವಾಗ ನೀರು ದೋಸೆ ತಿಂತೀವಿ. ಗೈಸ್, ಫೈನಲಿ ಹುಡ್ಕೊಂಡು ನಾವು <laughs> ನೀರು ದೋಸೆ ಮತ್ತು ಚಿಕನ್ ಸುಕ್ಕ ಅಂತ ಹೇಳಿದ್ರು. ಬಟ್ ಅದು ಚಿಕನ್ ಸುಕ್ಕ ಥರ ಇಲ್ಲ, ಸಾಂಬಾರ್ ಥರ ಇದೆ. ಯಶು ಟೇಸ್ಟ್ ಮಾಡ್ತಾ ಇದ್ದಾರೆ. <laughs> ಹೇಗಿದೆ ಅಂತ ಕೇಳೋಣ ಟೇಸ್ಟ್ ಮಾಡಾದ್ಮೇಲೆ. ಬಿಸಿ ಇದೆಯಾ? ಹೇಗಿದೆ?
ಇದರಲ್ಲಿ ಹಾಕಿರೋ ಮಸಾಲೆ.
ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ ಯಶು?
ಅದು ಸಾಂಬಾರ್ ಥರ ಇದ್ರೂ ಆ್ಯಕ್ಚುಲಿ, ಬಟ್ ಟೇಸ್ಟ್ ಚೆನ್ನಾಗಿದೆ. ಇದರಲ್ಲಿ ಯಾವ್ಯಾವ ಮಸಾಲೆ ಹಾಕೋರೆ ಅಂತ ಗೊತ್ತಿಲ್ಲ. ಸುಮ್ಮನೆ ಆರ್ ಚಂದ್ರ ಸ್ಟೈಲ್ ಕಾಪಿ ಮಾಡೋಕೆ ಹೋದೆ, ಬರಲಿಲ್ಲ, ಸಾರಿ.
ಗೈಸ್, ನಂಗೆ ಅಷ್ಟೇನೇನು ಇಷ್ಟ ಆಗಿಲ್ಲ. ನೀರು ದೋಸೆ ನೀರು ದೋಸೆ ಥರ ಇಲ್ಲ, ಟೇಸ್ಟ್ ಇಷ್ಟ ಆಗಿಲ್ಲ ನನಗೆ. ಇದು ಸಾಂಬಾರು ಸ್ವಲ್ಪ ಉಪ್ಪಾಗಿದೆ. ಟೋಟಲಿ ನಂಗೆ ಇಷ್ಟ ಆಗಿಲ್ಲ. ಗೈಸ್, ಫೈನಲಿ ನೀರು ದೋಸೆ ತಿನ್ಕೊಂಡು ನೆಮ್ಮದಿ ಊಟಕ್ಕೆ ಬಂದ್ವಿ. ಬಿರಿಯಾನಿ ಚೆನ್ನಾಗಿದೆ ಅಂತ ಹೇಳಿದ್ರು, ಹಂಗಾಗಿ ಟೇಸ್ಟ್ ಮಾಡೋಣ ಅಂತ. ಎಲ್ಲ ಖಾಲಿ ಆಗೋಗಿತ್ತು. ಬರೀ ಖಾಲಿ ಬಿರಿಯಾನಿ, ಖಾಲಿ ರೈಸ್ ಇತ್ತು ಮತ್ತೆ ಕಬಾಬ್ ಅಷ್ಟೇ. ಸೊ ಇಲ್ಲೇ ಟೇಸ್ಟ್ ಮಾಡೋಣ ಅಂತ ಬಂದ್ವಿ. ಕಬಾಬ್ ಚೆನ್ನಾಗಿದೆ. ಬಿರಿಯಾನಿ ಟೇಸ್ಟ್ ಮಾಡ್ತೀನಿ ಇವಾಗ. ಬಿರಿಯಾನಿ ಆಲ್ಸೋ ಓಕೆ, ಚೆನ್ನಾಗಿದೆ. ನಾವು ಬೇರೆ ಕಡೆ ಎಲ್ಲೂ ತಿನ್ನೋಣ ಅಂತ ಯೋಚನೆ ಮಾಡ್ತಾ ಇದ್ವಿ. ಇಲ್ಲೇ ತಿನ್ನೋಣ ಅಂತ ಹೇಳಿ ಇಲ್ಲೇ ಇವಾಗ ಬಿರಿಯಾನಿ ಒಂದೇ ತಗೊಂಡ್ವಿ, ನೋಡೋಣ ಹೆಂಗಿರುತ್ತೆ ಅಂತ. ಎಲ್ಲ ಕಡೆ ಲೈಟ್ಸ್ ಎಲ್ಲ ಒಂದ್ ಕಡೆಯಿಂದ ಆಫ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಕೋರ್ಟ್ ರೋಡಿಂದ ಬಂದ್ವಿ, ಅಲ್ಲೆಲ್ಲ ಆಫ್ ಮಾಡಿದ್ರು. ಸೊ ಈ ಕಡೆ ಎಲ್ಲ ಆಫ್ ಆಗಿರಲ್ಲ ಅನ್ಕೊಂಡ್ ಬಂದ್ವಿ, ಇಲ್ಲೂ ಎಲ್ಲ ಆಫ್ ಆಗಿಲ್ಲ. ಸೊ ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗಲೂ ನೋಡಿ, ಟೈಮ್ ಬಂದು 11:20 ಆಗಿದೆ. ಆಹಾರ ಮೇಳ ಎಲ್ಲ ಕ್ಲೋಸ್ ಆಯಿತು. ಲಾಸ್ಟಲ್ಲಿ ನಾವು ತಿನ್ಬೇಕಾದ್ರೆ ಲೈಟ್ಸೇ ಆಫ್ ಮಾಡಿಬಿಟ್ಟಿದ್ರು. ಇವಾಗ ಹಿಂಗೆ ನೋಡ್ಕೊಂಡು ಮನೆಗೆ ಹೊರಡೋದಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. See you in next vlog.